ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ಸುಲಭವಾಗಿ ಹಾಲಿನ ಕೆನೆಯನ್ನು ಮನೆಯಲ್ಲೇ ಶೇಖರಿಸಿಟ್ಟು ಹೇಗೆ ಬೆಣ್ಣೆ ತೆಗಿಬಹುದು ಅಂತ ತೋರಿಸ್ತೇನೆ. ನಾನಲ್ಲಿ ಒಂದು ಇಪ್ಪತ್ತೆರಡು ದಿನದ ಹಾಲಿನ ಕೆನೆಯನ್ನು ಶೇಖರಿಸಿಟ್ಟಿದ್ದೆ ಫ್ರಿಜ್ಜಲ್ಲಿ. ಈಗ ಹಾಲಿನ ಕೆನೆಯಿಂದ ಬೆಣ್ಣೆ ತೆಗಿತೇನೆ. ಮಿಕ್ಸಿ ಜಾರಿಗೆ ಶೇಖರಿಸಿಟ್ಟ ಹಾಲಿನ ಕೆನೆಯನ್ನು ಹಾಕಬೇಕು. ಮಿಕ್ಸರನ್ನು ಎರಡು ನಿಮಿಷಗಳ ಕಾಲ ಮಿಕ್ಸರನ್ನು ಆನ್ ಮಾಡಬೇಕು. ಬೆಣ್ಣೆ ಬರುತ್ತೆ ಸುಲಭವಾಗಿ. ಈ ಅಂಗಡಿಯಲ್ಲೆಲ್ಲ ಸಿಗುತ್ತಲ್ಲ ಬೆಣ್ಣೆ, ಹಾಗೆ ಇರುತ್ತೆ. ತುಂಬ ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು ಹಾಲಿನ ಕೆನೆ ಎಲ್ಲ ಶೇಖರಿಸಿಟ್ಟರೆ. ಎಲ್ಲ ಹಾಲಿನ ಕೆನೆಯನ್ನು ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರಿಗೆ ಹಾಕಿ ಬೆಣ್ಣೆ ತೆಗಿತಾ ಇದ್ದೇನೆ. ನಾವು ಅಂಗಡಿಯಿಂದ ತರೋ ಬದಲು ಮನೆಯಲ್ಲೇ ಮಾಡ್ಕೊಳ್ಬೋದು. ಈಗ ನಾವೊಂದು ವಿಸ್ಕರ್ ಸಹಾಯದಿಂದ ಸ್ವಲ್ಪ ತಿರುಗಿಸ್ತೇನೆ, ಒಂದೆರಡು ನಿಮಿಷಗಳ ಕಾಲ. ಸ್ವಲ್ಪ ಕೋಲ್ಡ್ ವಾಟರನ್ನು ಮಿಕ್ಸ್ ಮಾಡಿ ನೋಡಿ ಎಷ್ಟು ಸುಲಭವಾಗಿ ಬರ್ತಾ ಇದೆ ಬೆಣ್ಣೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೆಣ್ಣೆ, ರೆಡಿಯಾಗಿದೆ ಈಗ. ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈಗ ಕ್ಲೀನ್ ಮಾಡಿ ತೊಳ್ಕೊಂಡ್ರೆ ಆಯಿತು ಬೆಣ್ಣೆನ ಬೇರೆ ಪಾತ್ರೆಗೆ ಹಾಕಿಬಿಟ್ಟು ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಸಹ ಮಾಡಿಡ್ಬೋದು. ನಿಮಗೆ ಬೇಕಾದಾಗ ಉಪಯೋಗಿಸ್ಕೊಳ್ಬೋದು. ತುಪ್ಪ ಸಹ ಮಾಡ್ಬೋದು ಇದರಿಂದ. ನೀವು ಹೀಗೆ ಹಾಲಿನ ಕೆನೆಯನ್ನು ಉಪಯೋಗಿಸ್ಬಿಟ್ಟು ಮನೆಯಲ್ಲೇ ಬೆಣ್ಣೆ ರೆಡಿ ಮಾಡ್ಕೊಳ್ಳಿ.